ಜೀವ ಮೊದಲೈತಿ ಅಂತ ಹೇಳ್ತಿ ಅಂದ್ರ ಈ ಶರೀರ ಒಳಗೆ ಕೂಡುಕಿಂತ ಮೊದಲ ಯಾವ ಜಾಗದಾಗ ಐತಿ, ಏನು ಉಂಡಿತ್ತು, ಏನು ತಿಂದಿತ್ತ, ಅದು ಯಾವಂಗ ಕಂಡೈತಿ, ಎಲ್ಲೈತಿ ಅದು ಜೀವ?
ಹಾ. ಯಾವ ಜಾಗದಾಗ? ಹಾ ಹಾ. ಹಾ ಹಾ. ಬೇಕಲ್ಲ. ಜೀವ ಇದ್ದ ಜಾಗ ಇವಂಗ ಗೊತ್ತಿಲ್ಲ.
ಯಾಕ?
ಸೋಮ ಅಂದಾಜ್ ಮೇಲೆ ಹೇಳ್ತಾನ.
ಚೌವನಂಟ್ಲೆ ವಾವನು ಕೆಲಸ ಬಿಟ್ಟು ಬಿಡಿದನ ಬಸಪ್ಪ.
ಹಾ.
ಯಾಕಂದ್ರ ಒಂದು ಮಾತು ಹೇಳತ್ತೇರಿ, ಜೀವಾತ್ಮ ದೊಡ್ಡದ, ಜೀವ ಜರ್ಕರ ದೊಡ್ಡದಿತ್ತಂದ್ರ ಈ ಶರೀರ ಒಳಗೆ ಯಾಕೆ ಬಂದು ಮನಿ ಹುಡುಕ್ಲಾಕತ್ತೈತಿ ಅದ?
ಹೆಂಗಾಗೈತಿ? ಏನತ್ತ? ದ್ವಾರ. ಹಾ ಹಾ. ಯಾಕೆ ಬಂದು ಕೂತೈತಿ?
ಶರೀರ ಹೆಣ್ಣ, ಇದನ್ನ ಬಿಟ್ಟು ಕಡ್ಯಾಕ ನಿಂದ್ರ ಅಂತ ಹೇಳದಕ್ಕ ಆಗ್ತತಿ ನೋಡ್ತಾನೆ ಇದು ಕೆಲಸ.
ಹಾ. ಹಾ ಹಾ. ಖರೆ ಐತ್ಲ.
ಕರೆ ಕರೆ ಗಂಡ ಹಾಡವ್ರಾದ್ರ ಶರೀರ ಅನ್ನುವಂಥ ಸೀರೆ ಕಡ್ಯಾಕ ತೆಗೆದಿಡ, ಹಾಡ್ಕಿ ಮಾಡ, ಆಗ್ತತಿ ನೋಡ್ತಾನ.
ಹಾ. ಇಲ್ಲ. ಮಾಡ. ಆಗ್ಲಾಕ್ ಬರಂಗಿಲ್ಲ.
ಯಾಕೆ ಬರಂಗಿಲ್ಲ?
ಇದನ್ನ ಬಿಟ್ರೆ ಅವಾಗ ನಿರ್ವಾಹ ಇಲ್ಲ.
ಇದನ್ನ ಬಿಟ್ರೆ ನಿನಗೆ ನಿರ್ವಾಹ ಇಲ್ಲ.
ಹಾ ಹಾ.
ಕೂತ್ರ ಹೆಣ್ಣ, ನಿತ್ರ ಹೆಣ್ಣ, ಎದ್ರ ಹೆಣ್ಣ, ಬಿದ್ರ ಹೆಣ್ಣ, ಸತ್ರ ಹೆಣ್ಣ,
ಎಲ್ಲದಕ್ಕೂ ಹೆಣ್ಣ. ಹಾ ಹಾ.
ಸುಡುಗಾಡ ಸೇರು ಸಹಿತ ಮಾಯ ಬೆನ್ನು ಬಿಟ್ಟಿಲ್ಲದ.
ಎಂತಿಂತವ್ರಿಗೆ.
ಇವತ್ತ ನಾ ಏನು ಕೇಳ್ತಾನ ಅದನ್ನ ಜವಾಬ ಮಾಡ್ತಾನ ಅಂತ ಹೇಳಿದಿ.
ಹಾ. ಹೇಳ್ಯಾಲ.
ಈ ಪದದ ಜವಾಬ ಆಗ್ಬೇಕು ನನಗೆ.
ಆಗಬೇಕಲ್ಲ.
ಏನಂತ ಹೇಳಿ?
ಹಾ.
ಪ್ರಾಣ ಮೊದಲು ಎಲ್ಲಿ ಹುಟ್ಟೈತಿ, ಇದರ ಜವಾಬ ಮಾಡಿದಿ ಪಾಡ, ಇಲ್ಲ ಅಂದೆ ಅಂದ್ರೆ ಸುಮ್ಮ ಗಂಟು ಕಟ್ಟು ನನ್ನ ಕೈಲಿ ಆಗಂಗಿಲ್ಲ ಅಂತ ಹೇಳಿ.
ಹಾ ಹಾ. ಹಾ. ಹಾ ಹಾ. ಗಂಟೆ ಹೆಂಗ್ ಕಟ್ತಾನು?
ಯಾಕ?
ಗಂಟು ಕಟ್ಲವಲ್ಲ, ಟೈಮ್ ಐತಿನ ಅದಕ್ಕೆ.
ಟೈಮ್ ಇರ್ಲಿಕ್ಕೂ ಗಂಟು ಕಟ್ಸೋದೈತಿ ನಿನಗೆ ಇವತ್ತ.
ಅದಕ್ಕೇನ್ ಹೇಳ್ತಾನು?
ಹಾ.
ಏನ್ ಲಾಡ್ಲೆ ಮಶಾಕನ್ ಕಡೆ ಹೋಗ್ಯಾನ.
ಏನಂತ ಹೇಳಿ?
ಅಂಬಾಬಾಯಿ ಮೊದಲು ಇದ್ರ ಇಲ್ಲಿ ಬ್ಯಾರೆ ಕಡೆ.
ಹೌದು.
ಅದಕ್ಕೆ ಈಗ ಅಂಜಿ ಹೋಯ್ಕ ತುಳಜಾಪುರಕ್ಕೆ ಮೆಟ್ಟ ಮಾಡ್ಯಾಳು. ಇನ್ನ ಅಲ್ಲಿಂದ ಎರಡು ಕೊಡ ಎಣ್ಣೆ ಬರ್ತೈತಿ.
ಎಲ್ಲಿ? ಲಾಡ್ಲೆ ಮಸಾಕಾಗ ಎಣ್ಣೆ.
ಬರ್ತೈತಿ. ಹಾ ಹಾ ಹಾ, ಬರ್ತೈತಿ ಅತ್ತ.
ಹಾ ಹಾ ಹಾ.
ತಿರುಗಿ ಬಂದು ನಮಸ್ಕಾರ ಮಾಡ್ಯಾಳ.
ಅಂದ್ರ ನಿಮ್ಮ ದೇವಿ ಜರ್ಕರ್ ದೊಡ್ಡಕ್ಕಿದ್ದಳಂದ್ರ, ಹಾ, ದೇವಿ ದೊಡ್ಡಕ್ಕಿದ್ದಳಂದ್ರ ನಮ್ಮ ಲಾಡ್ಲೆ ಮಶಾಕನ ಕೈಯಾಗ ಯಾಕೆ ಓಡಿ ಹೋಗ್ಯಾಳಾಕಿ?
ಆಳಂದ ಗುಡ್ಡಕ್ಕೆ ಎದಳತ್ತ ಮೊದಲ. ಹಾ. ಮುಕ್ಕಳಿ ಕಾಲ ಓಡ್ಯಾಳತ್ತ.
ಏ ಹುಚ್ಚಪ್ಯಾಲಿ, ಅದ್ರ ತಳನ ಬ್ಯಾರೆ ಐತಿ.
ಹಾ. ಅದ್ರ ತಳ ಇವಂಗ ಗೊತ್ತಿಲ್ಲ.
ನಿನ್ನ ಲಾಡ್ಲ ಮಶಾಕಿನ ತಳದಾಗ ಶರಣಿದ್ದನ?
ಹೆಂಗ? ಇಲ್ಲ.
ತಳದಾಗ ಅವ ಶರಣ ಅಲ್ಲ, ತೆಳದಾಗ ನಿನ್ನ ಲಾಡ್ಲೆ ಮಶಾಕ ಒಬ್ಬ ರಾಜ, ಒಂದು ದೇಶದ ರಾಜ ಅವ.
ಹಾ. ಒಂದು ದೇಶದ ರಾಜ ಅವ. ಹಾ ಹಾ.
ಏನು ಮಾಡ್ತಿದ್ದ?
ಏನ್ ಮಾಡಿದ?
ದಿನನಿತ್ಯ ತನ್ನ ಕುದುರೆ ತಗೊಂಡ ಎಲ್ಲಿ ಹೋಗ್ತಿದ್ದ?
ಹಾ. ಬ್ಯಾಟಿ.
ಬ್ಯಾಟಿ ಆಡ್ಲಕ್ ಹೋಗ್ತಿದ್ದ.
ಹಾ ಹಾ.
ಬ್ಯಾಟಿ ಆಡ್ಲಕ್ ಹೋದಾಗ ಒಂದ್ ಅಗದಾತ್ರಿ, ಅವನ ಮನಿ ಒಳಗ ರಾಜವಾಡ್ಯದೊಳಗ ಕಸ ಹುಡುಗಲಕ್ಕ ದಾಸಿಯರಿದ್ರ.
ಏನಾತು? ಏನಾತ? ಹಾ. ಹೌದು.
ಒಂದು ಮುಪ್ಪಾನ ಮುದುಕಿತ್ತ, ಕಸ ಹುಡುಗಲಕ್ ಹತ್ತಿತ್ತು.
ಒಂದು ಮುಪ್ಪಾನ ಮುದುಕಿ ಕಸ ಹುಡುಗರ ಹತ್ತಿತ್ತ.
ಕಸ ಹುಡುಗ ಕೋತ್ ಬಂದಳ.
ಹಾ.
ಎಲ್ಲಿ?
ಎಲ್ಲಿ?
ರಾಜನ ಸಿಂಹಾಸನದ ಅತ್ಯಾಕ.
ಸಿಂಹಾಸನ ಅಂತೇಳಿ.
ಸಿಂಹಾಸನದ ಅತ್ಯಾಕ ಬಂದು ಏನು ಹೇಳ್ತಾಳ?
ಹಾ ಹಾ.
ಕಸ ಹುಡುಗಲಕ್ ಹತ್ತಳು, ಸಿಂಹಾಸನದ ಮ್ಯಾಗ ಕೈ ಆಡಿಸಳ.
ಹಾ ಹಾ. ಕೈ ಇಟ್ಟಿಗೆ ಬಡ್ಡ್ಯಾಗಿಂದ ಕಸ ಹೊಡಿತಿಳ.
ಕೈ ಇಟ್ಟು ಕಸ ಹೊಡಿತಿದ್ಳು, ಮೆತ್ತಗ ಐತ್ರಿ ಸಿಂಹಾಸನ.
ಮೆತ್ತಗೆ ಇಟ್ಟ. ಹಾ ಹಾ ಹಾ.
ಆಕೆ ಅಂದಳು, ಎಷ್ಟು ಮೆತ್ತಗೈತಿದ ಸಿಂಹಾಸನ.
ಹಾ. ರಾಜ ಈಗ
ಇಟ್ಟ ಕೈ ಇಟ್ಟ ನೀ ಇಟ್ಟ ಆನಂದ ಸಿಕ್ಕೈತಿ.
ಹಾ ಹಾ.
ಇದ್ರ ಮ್ಯಾಗ ಕೂತು ಒಂದುಗಳಿಗೆ ನಿದ್ದೆ ಮಾಡಿದ್ರ ಎಟ್ಟ ಆನಂದ ಸಿಗ್ತಿರ್ಬೇಕಂದ್ರಾಕಿ.
ಸುಮ್ ಕೂತಾರೆ ನೋಡ್ಬೇಕಂದ್ರ ಆಕಿ.
ಕೂತರೆ ನೋಡ್ಬೇಕಂತ ಹೇಳಿ ಕೂತಳು.
ಗೊತ್ತಳ. ಹಾ.
ತಂಪು ಗಾಳಿ ಕೂತಳು, ನಿದ್ದೆ ಹತ್ತಿ ಬಿಡ್ತ.
ನಿಂದ ಎದ್ದು ಬೀಳ್ತ.
ಆದ ಸಿಂಹಾಸನದ ಮ್ಯಾಗ ನಿದ್ದೆ ಮಾಡ್ಲಕತ್ತಳ.
ಅವಾಗ ರಾಜ ಬಂದ.
ಇವ ಏನು ಹೋಗಿದ್ದಲ್ರಿ ಹೊರಗೆ ಬ್ಯಾಟಿ ಆಡ್ಲಾಕ.
ಹಾ. ಬಂದ.
ಇವ್ ರಾಜ ಬಂದ.
ಬಂದ ನೋಡೋಟಿಗೆ.
ಯಾರ ಲಾಡ್ಲ್ಯಾ ಮಶ್ಯಾಕ.
ಹಾ.
ರಾಜ ಬಂದ.
ಬಂದ.
ಬಂದ ನೋಡ್ತಾನ, ಮುದುಕಿ ಕೂತದ ಸಿಂಹಾಸನದ ಮ್ಯಾಗ.
ಸಿಂಹಾಸನ ಮೇಲೆ ಕಸ ಹೊಡಿ ಮುದುಕಿ ಕೂತಾಳ.
ಕಸಾವಡಿ ಮುದುಕಿ ಕೂತೈತಿ ಅಂದ್ರೆ ಇವ ಹಿಂದೆ ಮುಂದೆ ನೋಡ್ಲಿಲ್ಲ, ತಿಳಿಸಿ ಹೇಳಿಲ್ಲ.
ಹಾ. ನೋಡ್ಲಿಲ್ಲ. ಹಾ.
ತನ್ನ ಹೆಗಲ ಮ್ಯಾಗಿರುವಂತ ಚಾಟಿ ತಗೊಂಡ ಮುದುಕಿನ ಬಡಿಲಾಕ ಹತ್ತ.
ಹಾ. ಹೊಡ್ರ ಕಟ್ಟಿದ. ಹಾ.
ಇವ ಮ್ಯಾಲ ಬಡಿತಿದ್ದ ಕರೆ ಕೆಳಗ ಮುದುಕಿ ಕುಲು ಕುಲು ನಗಲಾಕ ಚಾಲು ಮಾಡ್ಲಿಕ್ಕೆ.
ಹಾ. ಇವ್ ಹೆಂಗ್ ಬಡಿತಾನ ಹಂಗ ನಗತಿಳಕ್ಕೆ.
ಇವ ಹೆಂಗ ಬಡಿತಾನ ಹಂಗ ನಗಲಾಕ ಹತ್ತಳ.
ಹಾ ಹಾ.
ಇವ ಅಂದ, ಯಾಕ ಮುದುಕಿ ಇಷ್ಟು ಬಡಿಲಾಕ ಹತ್ತೇನಿ ಅಂದ್ರು ನಗಲಾಕ ಹತ್ತಿ ಯಾಕ ಅಂದಿವ.
ಹಾ. ಎಂತಿಂತವ್ರ? ಹಾ. ಹಾ. ಹಾ.
ಅವಾಗ ಹೇಳಕಿ, ಅಲ್ಲೋ ರಾಜ, ಬರೇ ಒಂದು ಗಳಿಗೆ, ಒಂದು ಗಳಿಗೆ ಸಿಂಹಾಸನಕ್ಕೆ ಆಧಾರ ಕೂತನಿ, ನೀ ನನಗೆ ಟೇಟ ಬಡದಿ, ಇಂಥ ಬಡತ ಬೀಳ್ತಾವ.
ಏನತ್ತ? ಹಾ. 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 ಇಂಥ ಬಡತ ಬೀಳ್ತಾವ. ಹಾ.
ಏನ ಸಿಂಹಾಸನ ಮೇಲೆ ಕೂತ್ ಬಳಕ ಎಷ್ಟು ಬಡತ ನನಗೆ ಬೀಳತ್ತೇವಂದ್ರೆ ನೀ ಎಷ್ಟೋ ವರ್ಷ ಇದ್ರ ಮೇಲೆ ಕುಂಡ್ರಕೋತ ಬಂದಿ,
ಕೂತ ಬಳಕ ಹಾ. ನಿನಗೆ ಹೆಂಗ್ ತಾಳ್ತೇವ ಯಪ್ಪ ಅಂದ್ರ ಆಕೆ.
ನಾ ಒಂದು ಗಳಿ ಕೂತನಿ ಇಟ್ಟು ಏಟ ತಿಂದನಿ, ಎಷ್ಟೋ ದಿವಸ ತಕ ನೀ ಕೂತಿ ಏನು ನಿನಗ ಎಟ್ಟು ಏಟು ಬೀಳ್ತಾವ ಇದನ್ನ ತಿಳಿದು ನಗಲಾತೀನಿ ಅನ್ಲಾಕಿ.
ಇಟ್ ಇಟ್ ಹಾ, ನೀ ಹೆಂಗ್ ತಾಳ್ತಿ? ಹಾ ಹಾ ಹಾ.
ಇದ್ರ ತಲೆಯನ್ನ ಹುಚ್ಚು ಬಿಟ್ಟತ್ ನೋಡಿ ಇದ್ರ ಈ ಮದರಿ ಲಾಡ್ಲೇನ ತೇಕಿಂದ ತಲೆಯಾಗಿನ ಹುಚ್ಚು ಬಿಟ್ಟತು.
ಏ, ಇದ್ರಾಗ ಏನಿಲ್ಲ. ಹಾ. ಈ ಸಹಸ್ರ ರಾಜಕೀಯ ಸಾಕು.
ಅವಾಗಂದಿವ, ಈ ಸಂಸಾರ ಸಾಕ, ಈ ರಾಜಕ್ಕೆ ಸಾಕ, ನನ್ನ ಕಣ್ಣು ತೆರೆಸಿ ಬಿಟ್ಟಿವ ತಾಯಿನಿ ಅಂತ ಹೇಳಿ ಆಕಿಗೆ ದೀರ್ಘದಂಡ ನಮಸ್ಕಾರ ಹಾಕಿ ಹೋಗ್ಯಾನಿವ.
ಹಾ. ತಾಯಿ ನೀನ. ಹಾ. ಹಾ. ಅವಾಗ
ನಿನಗೆ ಮುಕ್ತಿ ತೋರಿಸಿದವ್ರು ನಾವ, ನಿನಗೆ ಹಾದಿ ತೋರಿಸಿದವ್ರು ನಾವ.
ಶರಣಾಗ ಆಗ್ಯಾನ. ಹಾ, ಹಿಂದಿಗಡೆ ಬಂದಾನ ಮತ್ತೆ ಕೇಳಿ.
ಮಾ ಮುದುಕಿನೂ ಒಂದು ಹೆಣ್ಣ ಇಲ್ಲ, ಮುದುಕಿನೂ ಒಂದು ಹೆಣ್ಣಲ್ಲ ಈಗ.
ಹಾ. ಅವನು ಕೇಳಿ ನನ್ನೇನು ಕೇಳ್ತಿ? ಈ ಮುದುಕಿ ಹೆಣ್ಣು ಅವನ್ ಬಂದು ಗಂಡ ಅಂದ್ರೆ ಅಂತ ಅವನು
ಮುದುಕಿನೂ ಗಂಡ ಅಂದ್ರ ಅಂದರ್ಯ.
ಅಂತವ ಅದಾನ ಅವ.
ಹಾ ಇರ್ಲಿ, ಜೀವ ಗಂಡ ಐತಿ ಅಂತ ಹೇಳ್ಯಾನ್ರಿ.
ಹಾ. ಹಾ, ಹೇಳಲ್ಲ.
ವಿಚಾರ ಮಾಡ್ರಿ, ಇಲ್ಲಿ ದೈವದವ್ರು ಕೂಡಿರಿ, ಜೀವ ಗಂಡ ಅಂತ ಹೇಳಿದಿ.
ಹಾ. ಹ್ಮ್.
ನನ್ನಲ್ಲಿರೋ ಜೀವಾತ್ಮನು ಗಂಡ ಬಸವಣ್ಣ, ನಿನ್ನಲ್ಲಿರೋ ಜೀವಾತ್ಮನು ಗಂಡ, ಜೀವ ಗಂಡ ಅಂತ ಹೇಳಿದಿ.
ಹಾ. ಅವನು ಅನ್ನ ಹೇಳಿಗ್ಯಾನ. ಏ, ಅಡ್ಡದ್ರಾಗ ಜೀವ ಗಂಡ ಐತೆ.
ನನ್ನ ಶರೀರ ಒಳಗಿರೋದು ಜೀವಾತ್ಮ ಗಂಡ, ನಿನ್ನಲ್ಲಿರೋದು ಗಂಡ.
ಗಂಡ. ಹಾ.
ಇವೆರಡು ಗಂಡ ಆದ್ರೆ ಮದುವೆ ಮಾಡಿ ಮಕ್ಕಳ ಹೆಂಗ್ ಮಾಡೋದಿಲ್ಲ?
ಅವ ಮಕ್ಕಳ ಗುರು ಮಾಡೋ ಗುರುಮರಿ ಅಲ್ಲ ಅವ.
ಹಾ,
ಬರೇ ಗಂಡ ಅನ್ಕೋತ ಹೋಗವ.
ಅದನ್ನಟ್ಟ ಬಾಯ್ಪಾಠ ಮಾಡ್ಯಾನ್ರಿ ಅವ.
ನಿನ್ನಲ್ಲಿ ಗಂಡ ಜೀವ ಗಂಡ, ನಿನ್ನಲ್ಲಿ ಗಂಡ ಐತಿ, ನನ್ನಲ್ಲಿ ಗಂಡ ಐತಿ, ಮತ್ ಸಂಪರ್ಕ ಹೆಂಗ್ ಮಾಡ್ತಿದ್ರ ಸಂಗಟ?
ಹಾ. ಇವನ ಬಾಯಿ ತಗೊಂಡ್ ಬಾಟಾ ಕಂಪ್ನಿಗೆ ಒಯ್.
ಟಾಟಾ ಕಂಪ್ನಿಗೆ
ರಿಪೇರಿ ಆಕೈತೆ ದೌಡ.
ರಿಪೇರಿ ಆಗ್ತದಿದ್ದೀರಿ.
ಏನ್ ಹೇಳ್ತಾನೆ ಗೊತ್ತೈತೆ ನಾವ?
ಹಾ.
ಚತ್ತನ ಮದ್ರಿ ಅತ್ತ.
ಹಾ.
ಚೇಂಜಿ ಮಾಡಿ ಕೋಲೆ ಕೋದ್ನಿ ಅಂದ್ರೆ ಒದ್ರಿ ಅತ್ತ.
ಹಾ ರೀ, ಮಾತಾಡ್ದ ಮಾತಾಡ್ತೀರಿ.
ಹಿಂಗಂದ ನಾವ ಕೋಲೆ ಕೋದ್ನಂದ್ರ ಒದ್ರಿ ಅಲ್ಲತ್ತೇನ?
ಹಾ.
ಇರ್ಲಿ.
ಇರ್ಲಿ ಇರ್ಲಿ.
ದೈವದವ್ರು ಒಂದು ಪರ್ಮಿಷನ್ ಕೊಟ್ರೆ ಒಂದು ಮಾತು ಅನ್ಬೇಕತ್ತನ ಅಲ್ಲೇನ್ರಿ? ಅನ್ನಂದ್ರ ಅನ್ನಂದ್ರ ಅತ್ತನ ಮಾತ.
ಬ್ಯಾಡ, ಅವೇನ ಅಂದಾನು, ನೀನೇನ್ ಅನ್ಬೇಡ ಅಂತಂದ್ರ.
ಇಲ್ಲ ಇಲ್ಲ ಪಗಪ್, ನಾ ನನ್ನ ಬಾಯಿ ಮನ್ಯಾಗ ಬಿಟ್ಟು ಬಂದ ನೇನ?
ಇಲ್ಲ ಅಲ್ಲೇ.
ಇಲ್ಲ, ವಿಚಾರ ಮಾಡ್ರಿ.
ಹಾ.
ಚಂಜಿ ಮಾಡಿ ಕೋಲೇಕ್ ಹೋದ್ರ ಒದರಿ ಅಂತ ಹೇಳಿ ಅಂದಿ.
ಒದ್ರಿ. ಹಾ, ಚತ್ತನ ಮದ್ರಿ.
ಚತ್ಯಾನ ಮದರಿ.
ಹಾ.
ಚಂಜಿ ಮಾಡಿ ಕೋಲೇಕ್ ಹೋದ್ನಿ ಅಂದ್ರೆ ಒದರಿ ಅಂತ ನನಗೆ ಹೇಳ್ತಿ.
ಅಂದಾನ.
ನಿನ್ನ ಒದರ್ಸೋ ಮಗಳದನ್ನ ಮನಸ್ಸು ಮಾಡಿದ್ರ ಎಷ್ಟು ಸಲ ಒದರ್ಸಿ?
ಹೆಂಗ? ಎಷ್ಟ್ ಸಲ ಮಾಡ್ಯಾನ?
ಭಾಳ ಅದ್ರ ಒಂದು ಸಲ ಬಿಟ್ರೆ ಎರಡು ಸಲ, ಮೂರನೇದಕ್ಕೆ ಕೇಳಕತ್ತಮ್ಮ ನಾಟಕ ಬಂದೈತಿ ನಿಂದು.
ಮೂರನೇ ಸಲ.
ಓಲ್ಯಾಗ ಮೂರ್ ಹಾಕಾರ ಮುಕ್ಳಿ ಕಾಯಿ ಹಚ್ಕೊಂಡ.
ಮುಕ್ಳಿ ಕೇಸ್ಕೊಂಡ ಆ ಕಡೆ ದೂರ.
ಮ್ಯಾಲ ಮುಕ್ಕಳಿ ನಿನ್ನ ತಿವುದ ಎಬ್ಸೋದು ಮೂರನೇದಕ್ಕೆ.
ಹಾ ರೀ.
ಮುಕ್ಕಳಿ ಮ್ಯಾಲ ಮಾಡಿ ಬಿದ್ದಿರ್ತಿ ತೆಳಗ.
ನಿನ್ನಂತ ಏಟೋ ಒದ್ರಿ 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 ಹೋಗ್ಯಾವ, ಈಗ ಬಂದ ನಿನ್ನಂತ.
ಎಷ್ಟೋ ನಿಂತು ಹೊಯ್ಕೊಂಡು ಹೋಗ್ಯಾವ, ಇವು ಬಂದ ಇಲ್ಲಿ ಹೊಯ್ಕೊಲಾಕ.
ನಮ್ಮ ಭೂಮಿ ತಾಯಿ ಕೈಯಾಗ ಸಿಕ್ರಿ.
ಏ ಹುಚ್ಚಪ್ಯಾಲಿ, ಇದನ್ನ ಬಿಟ್ಟು ಬಿಡ ನಾಟಕ.
ಹಾ. ಅದಕ್ಕೆ ಕವಿ ಹೇಳ್ತಾನ.
ಶಾಸ್ತ್ರಬದ್ಧ ಮಾತಾಡವಿದ್ರ ಮಾತಾಡ, ಒಲ್ಲಾದ್ರ ಬಿಡು.
ಏನ್ ಹೇಳ್ತಾನ?
ಕೋಲೆ ಕೊಯ್ತನು, ನಿನ್ನ ಸೋಬಾನ ಪದ ಹಾಡ್ತನು.
ಅದಕ್ಕೆ ಕಾಲೇಜಾಗ ಹೇಳ್ತಾರ, ಒಮ್ಮೆ ಬಂದ ನನ್ನ ಗಂಡ ಮತ್ತೊಮ್ಮೆ ಬರಲಿಲ್ಲ ನನ್ನ
ಏನತ್ರಿ? ಹಣಿಬಾರ ಬಂಡೇನೋ.
ಅಂತ.
ಹಾ ರೀ.
ಒಮ್ಮೆ ಬಂದ ಮತ್ತೊಮ್ಮೆ ಬರಲಿಲ್ಲ, ಇದು ನನ್ನ ಹಣಿಬಾರ ಬಂಡ ನಂದಾಳಾಕಿ.
ಮತ್ತೊಮ್ಮೆ ಬರುವ. ಹಾ ಹಾ.
ಹಂಗ ಅಂದ ಅನ್ಸ್ಕೋಬೇಡ, ಚೀಗೇಡಿ ಆಗಬೇಡ.
ಇರ್ಲಿ.
ನಿಮ್ಮ ಅಪ್ಪ ಜಗದಾಗ ಹೆಸರು ಗಳಿಸ್ಯಾನ, ಮದರಿ ಬಾಗಪ್ಪ ಅಂತ ಹೇಳಿ.
ಘನಶ್ಯಾಮ. ಅವನ ಹೆಸರು ಕಳ್ಳ.
ಅವನ ಹೆಸರು ಅಬರು ಕಳ್ಯಾಕತ್ತೀರಿ ನೀವು ಕಂಡು ಹಾಡೋರು.
ಹಾ ಹಾ.
ಅಂಥವ್ನ ಹೊಟ್ಟಿಲೆ ಹುಟ್ಟಿ.
ಹಾ.
ಅದಕ್ಕೆ ಇರ್ಲಿಪ್ಪ.
ಹಾ.
ಅದಕ್ಕೆ ಕೇಳ್ತಾರೆ ಕವಿಗಳ, ಮೊದಲ ಜೀವ ಎಲ್ಲಿ ಹುಟ್ಟೈತಿ?
ಏನಂತ? ಹಾ.
ಇದ್ರ ಜವಾಬ ಮಾಡ ಬಂದ.
ಮಾಡ್ತಾ.
ಇಲ್ಲೇ ಹುಟ್ಟೈತಿ, ಇದ ಆಕಾರದಾಗಿತ್ತು ಅನ್ನುವಂಥದ್ದು ಹೇಳು ನೋಡು ನಡೀಲಿ.
ಹಾ. ನಡಿ ನಡಿ.
ಬಿಸಿಲೈತಿ, ಏರ್ಲೈತ್ರಿ ಅದು. ಯಾವುದ್ರೊಳಗ ಬಂದ ಜೀವ ಏ ತಗದ ನನಗ ತಿಳ ಸಣ್ಣ, ಈ ದೇಹದೊಳಗ ತೋರ್ಸಣ್ಣ. ಜೀವ ಇರುವುದು ಯಾವುದ ಹೇಳಿ ನನಗ ಬಾರ್ಸಣ್ಣ. ಏ ಜೀವ ಇರುವುದು ತಗದ ನನಗ ಮೊದಲೆಲ್ಲಿ ಜೀವ ಇರವಾದ ಯಾವ್ಯಾವ ಸ್ಥಾನ ತೀರ ಏನೇನ ಊಟ ಮಾಡುವುದು ಯಾವ ಕಡೆಯಿಂದ ಈ ದೇಹಕ್ಕ ಬಂದು ಬಿಟ್ಟ ಓಡುವುದು. ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಬೆಟ್ಟ ಓಡುವುದು ಆಗಿಯ. ಮೊದಲಿಗೆ ಪಿಂಡ ಮೂಡುವ, ಆಮೇಲೆ ಜೀವ ಕೊಡುವ, ಇದರೊಳಗ ಹಿರಿದು ಯಾ ಸಣ್ಣ ದೊಡ್ಡದ್ಯಾವದೋ ನಿನಗ ನಿನಗ ಕೇಳುವುದು. ಸಣ್ಣ ದೊಡ್ಡದ್ಯಾವದೋ ನಿನಗ ನಿನಗ ಕೇಳುವುದು. ಮೊದಲು ಎಲ್ಲಿ ಇತ್ತಿದ ಇದಲ್ಲದರಿ.
ಹಾ. ಹಾ.
ಈ ಶರೀರ ಒಳಗೆ ಬಂದು ಕೂಡ್ಬೇಕಾದ್ರೆ ಯಾವ ದ್ವಾರದಿಂದ ಬಂದಿ, ಬಿಟ್ಟು ಹೋಗ್ಬೇಕಾದ್ರೆ ಎಕ್ಕಡಿದ ಹಾದಿ,
ಹಾ. ಯಾವ ದ್ವಾರದಿಂದ ಯಾವ ಹಾದಿಲಿ ಹೋಗಿದಿ?
ಪಿಂಡ ಮೂಡಿದ ಬಳಕ ಪ್ರಾಣ ಕೂಡ್ತೈತಿ.
ಕರೆ ಐತಿ.
ಹಾ, ಅವನ ಮಾತು ಹೇಳೇನ್ರಿಪ್ಪ.
ಹಾ. ಏನಂತ?
ಡಾಕ್ಟರ್ ಚೆಕ್ ಮಾಡ್ತಾನತ್ರಿ, ಜೀವ ಇತ್ತಂದ್ರ ಒಳಗ ಪ್ರೆಗ್ನೆಂಟ್ ಅದಾಳತ್ತ ಅವ ಹೇಳ್ತಾನತ್ತ.
ಹಾ. ಹಾ. ಹಾ.
ಯಾವಾಗ ಹೇಳ್ತಾನವ?
ಯಾವಾಗ?
ಲೌಕರ್ ಹೇಳಂಗಿಲ್ಲವ.
ಹಾ.
3 ತಿಂಗಳು ಮುಗಿಬೇಕ, ಆಯಿಂತಿಕ್ಕಿ ಹೊಟ್ಲೆದಾಳತ್ತ ಪಕ್ಕ ಕಂಡೀಷನ್ ಆಗ್ತೈತಿ.
ಹಾ ಹಾ.
8 ದಿವ್ಸನ್ಯಾಗ ಕೊಡಂಗಿಲ್ಲ ಲೌಕರ್, ಗ್ಯಾರಂಟಿ ಕೊಡಂಗಿಲ್ಲ.
ಯಾಕ? ಹಾ.
ಅವಾಗಿನ ರಕ್ತ ಕಣ್ಣಿ ಗೋಳೆ ಆಗ್ಲತ್ತಿರ್ತೈತಿ ಒಳಗ.
ಹಾ.
ಮನಿ ಬೇಕ, ಒಳಗ ಮನಿ ತಯಾರಾದ ಬಳಕ ಹೋಗಿ ಕುಂಡ್ಲಾಕ ನಿನಗೆ ಬಂದೈತಿ.
ಹಾ. ಹಾ. ಮತ್ತೆ ಇವನ್ ಹೊಟ್ಟೆ ತಯಾರಾಗಂಗಿಲ್ಲ?
ಹಾ,
ಇವನಲ್ಲಿ ಆಗುದಿಲ್ರಿ ಅದ.
ಇವನ್ ಹೊಟ್ಟೆ ತಯಾರಾಗಂಗಿಲ್ಲ.
ಇವನ್ ಒಳಗ ಜೆರಾಕ್ಸ್ ಮಷೀನ್ ಇಲ್ರಿ.
ಇಲ್ಲ, ನಮ್ಮ ಹೊಟ್ಟೆಗ ತಯಾರಾಕತೈತಿ.
ಇವನ್ ಫ್ಯಾಕ್ಟ್ರಿ ಬೇರೆ, ನಮ್ಮ ಫ್ಯಾಕ್ಟ್ರಿ ಹಂಗ ಮುದ್ದೆ ಹಾಕಂಟ್ಲೆ ಜೆರಾಕ್ಸ್ ಕೊಡು ಫ್ಯಾಕ್ಟ್ರಿಗಳ.
ಹಾ ಹಾ. ಹಾ. ಹಾ ಹಾ.
ಇವನ್ ಫ್ಯಾಕ್ಟ್ರಿ ಹಂಗಲ್ಲಪ್ಪ, ಮುದ್ದೆ ಹಾಕಂಟ್ಲೆ ಲದ್ದಿ ಕೊಡು ಫ್ಯಾಕ್ಟ್ರಿ ಐತಿದ.
ಇವಂದ ಲದ್ದಿ ಬಗಿ ಫ್ಯಾಕ್ಟ್ರಿ ಅದು.
ಜೆರಾಕ್ಸ್ ಮಷೀನ್ ನಿನ್ನಲ್ಲಿ ಇಲ್ಲ ಅದ.
ಇಲ್ಲ ಇಲ್ಲ.
ಇಂದ ಭೂಮಿಯಾಗ ಜೋಳ ಬಿತ್ತು, ಜೋಳದ ನಾಟಿಗೆನ ಹೇಳ್ತೈತಿ.
ಹಾ.
ಗೊಂಜಾಳ ಬಿತ್ತು, ಗೊಂಜಾಳ ನಾಟಿಗೆನ ಹೇಳ್ತೈತಿ.
ಹಾ.
ಮತ್ತು ಅದು ಗಂಡ ಐತಿ ಅಂತ ಹೇಳ್ತಿ.
ಹಾ.
ಮಾ ಹಿಂದೆ ಸೂರ್ ಬೈಡ್ಲೈತಿ, ನಾವು ತೆಕ್ಕ ಬಿತ್ತಲ್ಲ ನೋಡು, ನಾಟತೈತಿ ನೋಡ್ತಾನದು.
ಸತ್ ಹೋಗತ್ತೆ ಅದ.
ಜ್ವಾಳ ನಾಡ್ತಾವ ನೋಡುನು.
ಯಾಕ
ಅದಕ್ಕೆ ಯಾಕೆ ಬಿತ್ತಿ ಪಾಪ ಸುಮ್ಮ ಐತೆ ಅದ.
ನಿನಗೆ ಗೊತ್ತಿಲ್ಲಪ್ಪ, ಅವ್ರು ಮಾತಾಡು ಮಾತಾ ಹಂಗದವ ಅವ.
ಹಾ. ಹಾ ಹಾ.
ಅದಕ್ಕೆ ಹೇಳತ್ಯಾರ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತೀಯಲ್ಲನ, ಆಧಾರ್ ಖಚ್ ಹೇಳ.
ಏನತ್ತ? ಹಾ. ಹೇಳ.
ಪರಮಾತ್ಮ ಇವಂಗ ಹೆಸರು ಐತಿ ಅಂತ ನಿನಗೆ ಕೇಳೇನ್ಯ, ಅವಂಗ ಹೆಸರು ಇಲ್ಲ ಅಂತ ಹೇಳ್ತಿ.
ಹಾ. ಹಾ. ಏನು ಪರಮಾತ್ಮ ಪರಮಾತ್ಮ ಅತಿ ಅತ್ತ ಹೇಳ್ತಾನ.
ಹಾ ಹಾ,
ಪರರ ಆತ್ಮ ಅದಾನತ್ತ.
ಪರರ ಆತ್ಮ ಅವಂಗ ಪರಮಾತ್ಮ ಅಂದಾರತ.
ಹಾ. ಹಾ ಹಾ.
ಹಂಗಿಲ್ಲ, ಪರರ ಆತ್ಮಕ್ಕೆ ಪರಮಾತ್ಮ ಅಲ್ಲಕ್ಕೆ ಬರಂಗಿಲ್ಲ.
ಹಂಗಿಲ್ಲ. ಹೆಂಗ?
ಎಲ್ಲಿದ ನಾವು ಪರಮಾತ್ಮ?
ಇಲ್ಲ ನಾನು.
ತನ್ನ ಆತ್ಮದಂತೆ ಪರರ ಆತ್ಮತ ಯಾವ ತಿಳಿದು ನಡೀತಾನ ನೋಡ, ಅವನ ಪರಮಾತ್ಮ.
ಹಾ. ಹಾ. ಖರೆ ಐತ್ಲ.
ಅವನು ಬಿಟ್ರೆ ಕಡಿಯಾಕ ಇಲ್ಲ ಇಲ್ಲ.
ಇಲ್ಲ.
ಹಂಗ ಇದು ತಿಳಿಬೇಕಾದ್ರೆ ಯಾರು ಬೇಕು?
ಹಾ. ಯಾರು ಬೇಕು?
ಮೊದಲ ಶರೀರ ಸಾಥ್ ಕೊಡ್ಬೇಕ.
ಹಾ.
ಅಂದ್ರನ ಆಗ್ತದ ದಗದ.
ಹೌದು.
ಇದು ಅಲ್ಲದರಿ.
ಹಾ.
ನೀರು ಗಂಡ ಐತಿ ಅಂತ ಹೇಳತ್ತೇನ.
ನೀರಿನ ಮೇಲೆ ಬರದು ತೋರ್ಸತ್ತ.
ಏನಂತ ಹೇಳಿ?
ಇದು ಹೆಣ್ಣು ಐತಿ ಅಂತ ಹೇಳಿ ಬರದು ತೋರ್ಸತ್ ನೀರಿನ ಮೇಲೆ.
ಹಾ.
ಇರ್ಲಿ ಬಿಡು, ನಮಗೆ ಬರಿಲಾ ಬರಂಗಿಲ್ಲ, ಅದು ಹೆಣ್ಣಲ್ಲ ಅತಿ.
ಹಾ.
ನಾವು ಬರಿಲಾ ಬರೆಯಂಗಿಲ್ಲ.
ಹಾ.
ಗಂಡ ಐತಿ ಅಂತ ನೀರೇ ಬರಿಲ್ಲ ನೋಡೋಣ ಅದ್ರ ಮ್ಯಾಲ.
ನೀರಿನ ಮೇಲೆ.
ನೀರ್
ಮತ್ತೆ ನಮಗಟ್ಟೆ ಹೆಂಗೆ ಹೇಳ್ತಾನ?
ಸಾಧ್ಯ ಇಲ್ಲ, ಬರಿಲಕ್ಕ ಆಗಂಗಿಲ್ಲ.
ಆಗಂಗಿಲ್ಲ ಅದು.
ಯಾಕಂದ್ರೆ ನೀ ಬರಸಲಾರ್ದ ವಸ್ತು ಐತಿ.
ಹಾ, ಅದು ಬರ್ಸಲಾರ್ದ ವಸ್ತು ಐತಿ. ಅದಕ್ಕ ಹಾ.
ನೀರು ಗಂಡ ಐತಿ ಅಂತ ಹೇಳಿದೆ. ನೀರು ಜರ್ಕರ ಗಂಡಿತ್ತಂದ್ರೆ ಈಗ ಹೊಲದಾಗಪ್ಪ ಬೋರ್ ಹೊಡೆದಿರ್ತಾರೋ, ನೀರು ಬಿದ್ದಿರ್ತಾವ.
ಹಾ. ಹಾ. ನೀರು ಬೀಳ್ತಾವಲ್ಲ.
ಹಾ.
ಹಾ.
ನೀರು ಬಿದ್ದ ತಕ್ಷಣ ಶಾಂತಿ ಮಾಡ್ತಾರೆ.
ಏನ್ ಮಾಡ್ತಾರ? ಬೋರಿಗೆ ಶಾಂತಿ ಮಾಡ್ಬೇಕು.
ಏನಂತ ಹೇಳಿ?
ಹಾ.
ಶಾಂತಿ ಮಾಡ್ಬೇಕಾದ್ರೆ ನೀರು ಗಂಡ ಐತಿಲ್ಲನ, ಧೋತ್ರ ಉಡಿಸ್ಬೇಕಾಗಿತ್ತಲ್ಲ ಅಲ್ಲಿ.
ಹಾ. ಹಾ. ಯಾರೇ ಶಾಂತಿ ಮಾಡಾಕ
ಸೀರೆನ ಯಾಕೆ ಉಡಿಸ್ತಾರ? ಹಸಿರು ಸೀರೆ.
ಹಾ.
ಬೋರಿಗೆ. ಹಾ.
ಸೀರೆ ಯಾಕೆ ಉಡಿಸ್ತಾರ?
ಹಸಿರು ಸೀರೆ, ಹಸಿರು ಬಳಿ.
ಹಸಿರು ಸೀರೆ, ಹಸಿರು ಬಳಿ, ಉಡಿಯಕ್ಕೆ ಸಾಮಾನ.
ಹಾ, ಐದು ಮಂದಿ ಮುತ್ತ.
ಐದು ಮಂದಿ ಮುತ್ತೋದ್ ಯಾರ?
ಹಾ.
ಬಾಳಿಕಾಯಿ ಇಡ್ತಾರ.
ಹಾ.
ನೀರು ಗಂಡಿತ್ತಂದ್ರ ಸೀರೆ ಯಾಕೆ ಉಡಿಸ್ಯಾರ?
ತಾಯಿ ಕಣ್ಣು ತೆರೆದಿವ ನಮಗ.
ಹಾ.
ಹಾ.
ತಾಯಿ ನಮಗ್ ಕಣ್ಣು ತೆರಿ ಅಂತ ಹೇಳ್ತಾರ.
ಹಾ ಹಾ.
ಅವಂಗ ಚಟ ಐತ್ರಿ.
ಅಂದ್ರ ಇವನ ಓದ್ ಕುಣಿಸ್ಬೇಕತ್ತಿದ್ದೆ ಅಲ್ಲಿ.
ಸೀರೆ ಉಡುದು. ಹಾ.
ಸೀರೆ ಉಡಿಸಿ.
ಅದಕ್ಕೇನು ಹೇಳತ್ಯಾರಪ್ಪ ಅಂದ್ರೆ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡ ಅಂತ ಹೇಳತ್ಯಾರು.
ಹಾ, ಏನ್ ಹೇಳ್ತಾರ? ಹಾ ಹಾ.
ಸುಭಾಷಣ ಭಜಂತ್ರಿ ಅವರು 51 ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ದೇಹ ಹೆಂಡತಿ ಜೀವ
ಗಂಡನ
ಏ ಕೂಗತಾವೋ ಶಾಸ್ತಾರ, ಹಿಂಗ ಹೇಳತಾರೋ ಪಂಡಿತರ. ಏ ಮೊದಲ ಬಂದ ಈ ದೇಹ ಕುಂಕುಮ ಹಚ್ಚಿದವರ್ ಯಾರ?
ದೇಹಕ್ಕ ಭೇಟಿಯಾಗಿ
ಮನೆಯ ನೋಡಲಕ ಹಾ.
ಯಾರು ಬಂದ್ರ? ಹಾ.
ಈ ಶರೀರ ಅನ್ನುವಂಥ ಹೆಂಡತಿಗೆ ನಿನ್ನ ಜೀವಾತ್ಮ ಅನ್ನುವಂಥ ಗಂಡ ಬರ್ಬೇಕಾದ್ರ ಕುಂಕುಮ ಹಚ್ಚಿಗೆ ಲೌಕಿಕದೊಳಗೆ ಬಾಟಿಗೆ ಹಾಕ್ತೀವ.
ಹ್ಯಾಂತಿಗೆ ಗಂಡ ಹಾ. ಬಾಟಿಗೆ ಹಾಕ್ತಾರ.
ಹುಡುಗ ಹುಡುಗಿದ.
ನೋಡ್ಲಾಕ.
ಹಂಗ ಈ ಶರೀರ ಒಳಗೆ ಜೀವ ಅನ್ನುವಂಥ ಗಂಡ ಬಂದು ಶರೀರ ಅನ್ನುವಂಥ ಹೆಂಡ್ತಿನ ನೋಡ್ಲಕ್ಕ ಬರ್ಬೇಕಾದ್ರೆ ಕುಂಕುಮ ಆದವ್ರು ಯಾರ?
ಹಿರಿಯಾರ. ಹಾ ಹಾ. ಬಂದು ಹಾ. ಹಾ. ಕುಂಕುಮ ಆದವ್ರು ಯಾರ?
4 ಮಂದಿ ಹಿರಿಯರು ಹತ್ತಾರ.
ಹತ್ತಾರ.
ಈ ಶರೀರ ಒಳಗೆ 4 ಮಂದಿ ಹಿರಿಯರು ಆದವ್ರು ಯಾರ?
ಯಾರು ಬಂದಾರ?
ಯಾವ ತಾರೀಕಿಗೆ ಸಾಕರ್ ಪುಡ ಮಾಡಿ ಹಾಕೊಂಡ ನೀವು?
ಹೌದು, ಬೇಕಲ್ಲ.
ಸಾಕರ್ ಪುಡ ಮಾಡ್ಕೋಬೇಕಾದ್ರೆ ಯಾವ ತಾರೀಕಿಗೆ ಮಾಡ್ಕೊಂಡ ಹೇಳದ್ರ ತಳ.
ಹಾ ಹಾ. ಹಾ ಹಾ. ಹೇಳ.
ಅದಕ್ಕೆ ಹೇಳ್ತಾರೆ, ಮನೆಯ ನೋಡಲಕ್ಕ ಬಂದವ್ರು ಯಾರ?
ಏನಂತ? ಯಾರು?
ನಡೀಲಿ.
ಹಾ.
ಮನೆಯ ನೋಡಲಕ್ಕ ಬಂದವರು
ಯಾರು?
ಏ ಬಂದು ಬಿಕ್ತಿ ಬೀಗರ ನೀ ಹೇಳೋ ತಮ್ಮ ಅವ್ರ
ಹೆಸರ.
ಮೈ ಮ್ಯಾಲ ಒಡವಿ ಏನೇನು
ಏನೇನ ಈ ಗಂಡಿನ ಮನೆಯ
ಯವರಾಗಿಯ ಯಾವ ತಾರೀಕಿಗೆ ಲಗ್ನ? ಏ ಬಾಜಿಯಲ್ಲಿಂದ ತಂದ ಅವರು ಯಾವ ಊರ ಕ್ವಾರಿವ್ಯಾ? ಕಳಸಾಗಿತ್ತಿ ಐರಣಿಗೆ ಯಾವ ಮಾಡಿದ ಕುಂಬಾರ?
ತಂದಳು
ಏ ಕಳಸಾಗಿತ್ತಿ ಐರಣಿಗೆ ಯಾವ ಮಾಡಿದ ಕುಂಬಾರ?
ತಂದಳು
ಎಲಿ ಅಡಿಕೆ ಎಲ್ಲಿಂದ ತಂದಾರ? ಈ ದೈವಕ್ಕ ಹಂಚಿದವ ಯಾವಿದ್ದು ಮಠದ ಐನ ಅಯ್ಯನವರ? ಗೌಡ ಕುಲಕರ್ಣಿ ಪಂಚರು ಯಾರು
ಉಂಡ ಹೋಗ್ಯಾರ.
ಕೊಂಡ ಹೋಗ್ಯಾರ? ಗೋಳದಾಳಿ ಎಲ್ಲಿಂದ ತಂದ? ಗೋಳದಾಳಿ ಕಟ್ಟಿದವ ಆಗ ಮಂತ್ರ ಯಾರ ನೋಡ? ಆವಾಗ ಅಕ್ಕಿ ಕಾಳ ಯಾರ
ತಂದ ಕೊಟ್ಟ.
ಹಾಕಿದವರ್ ಯಾರ? ಏನು ಕೇಳ್ತಾರ್ರಿ? ಇವು ಎರಡಕ್ಕ ಲಗ್ನ ಆದ್ಮ್ಯಾಲ ಅಕ್ಕಿ ಕಾಳು ಕೊಟ್ಟವ್ರು ಯಾರ?
ಇವು 20 ರೂಪಾಯಿ ದೇವೇಂದ್ರ ನಿಂಬಾಳ್ರಿ.
ದೇವೇಂದ್ರಣ್ಣ ನಿಂಬಾಳವರು 21 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಅದ್ರ ತುಂಬ ಬರೆಗಿದ್ದೀನಿ.
ಮತ್ತು ದೇವಸ್ಥಾನದಾಗ ಪರಶುರಾಮ ಬಂದವರಿಗೆ ದಾಸೋಹ ಐತೆ, ಅದೊಂದು.
ಹಾಂ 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 ಹೇಳೋಣ್ರಿ, ಇರಲಿ.
ಆಯ್ತು, ಹೇಳ್ತೀವಿ. ಹಾ,
ಮತ್ತೇನು ಹೇಳ್ತಾರಪ್ಪ ಗಂಡಾಡೋರು?
ಏನ್ ಹೇಳ್ತಾರೆ?
ಅಪ್ಪ ಭಾಳ ದೊಡ್ಡವದಾನ ಅಂತ ಹೇಳತ್ಯಾರ.
ದೊಡ್ಡವ. ಹಾ, ಎಲ್ಲಮ್ಮನ ಕಡ್ದು ಹೋಗದಂತ ಪರಶುರಾಮ.
ಹೊಳ್ಳಿ ಅನುಭವಿಸ್ಯಾನವ, ಆಟಕ ಉಳ್ದಿಲ್ಲ ದಗದ.
ಅದು ಗೊತ್ತಿಲ್ಲ ಅವಂಗ. ಹಾ ಹಾ ಹಾ,
ಯಾಕಂದ್ರೆ ಅವನು ಕಡಿಬೇಕಾದ್ರೆ ಅಂಜಿಕಿತ್ತವಂಗ ಒಳಗೆ.
ಏನತ್ತ?
4 ಮಂದಿದ ಹಣ್ಣುಗಳಿದ್ರಲ್ಲ ಮೊದಲು, 4 ಮಂದಿ ಏನಿದ್ರು ನೋಡ, ಅಪ್ಪನ ಮಾತು ಕೇಳೋದಕ್ಕನ ಬೂದಿಯಾಗಿ ಬಿದ್ದಿದ್ರ, ಸುಟ್ಟ ಬೂದಿ ಆಗಿದ್ರೆ.
ಮೊದಲಿದ್ರೆ. ಹಾ, ಸುಟ್ಟ ಬೂದಿ ಆಗಿದ್ರೆ. ಹಾ,
ನಾನು ನಮ್ಮ ಅಪ್ಪನ ಮಾತು ಕೇಳಲಿಕ್ಕಂದ್ರೆ ಸುಟ್ಟ ಬೂದಿ ಮಾಡ್ತಾನಂತ ಹೇಳಿ ಮೊದಲು ಕರಾರ ಕಂಡೀಷನ್ ಇಟ್ಟು ಕಡ್ದ ನೀವ.
ನಾನು ಹಾ ಹಾ ಹಾ, ಏನ?
ಏನಂತ ಹೇಳಿ, ಯಪ್ಪ ನೀ ಕಡಿ ಅಂದ್ರೆ ಕಡಿತನ, ಖರೆ ನನಗೆ 3 ವರ ಕೊಡ್ಬೇಕ ಅಂದ್ರೆ ಕಡಿಯವ.
ಹಾ, ಕಡಿತಾನ. ಹಾ, ಆಯ್ತು, ಕಡಿ ಅವ. ಹಾ,
ವಚನ ಕೊಡಂದಾಗ ವಚನ ತಕ್ಕೊಂಡ.
ಕೊಟ್ಟ.
ಅವಾಗೇನು ಮಾಡ್ದ, ತಾಯಿ ರುಂಡ ಕಡ್ದ.
ಕಡದ.
ಅವಾಗ ಇವ ಅಪ್ಪ ಹೇಳ್ತಾನ, ನನ್ನ ಮಾತು ಕೇಳಿ ನಿಮ್ಮ ಅವ್ನ ಕಡ್ದಿ ಅಂದ್ರೆ, ನನ್ನ ಆಜ್ಞೆ ನೀ ಪಾಲಿಸಿ ಅಂದ್ರೆ ಏನು ಕೇಳ್ತಿ ಕೇಳ, ಕೊಡ್ತ ನಿನಗಂದ.
ಏನತ್ತ? ನಾನು ಆತ್ಮೀಯ ಪಾಲಿಸಿ ಅಂದ್ರೆ ಹಾ, 3 ವರ ಕೊಡ್ತಾನ. ಅವಾಗ ಏನತ್ತ?
ಅವಾಗ ಹೇಳ್ದಿವ, ಜನ್ಮ ಕೊಟ್ಟೈತಿ ಅಂದ್ರೆ ತಾಯಿ ಹೆಚ್ಚಿಂದೈತಿ.
ಹಾ.
ನನ್ನ ತಾಯಿ ನನಗೆ ಬೇಕ.
ಬೇಕು.
ಒಂದನೇ ವರ.
ಹಾ.
ಇನ್ನು ಎರಡನೇದ, ನನ್ನ ಅಣ್ತಮ್ರ ನಾಲ್ಕು ಮಂದಿ ಬೂದಿಯಾಗಿ ಬಿದ್ದಾರ.
ಹಾ. ಅವರು ಬೇಕು.
ಅವ್ರು ನನಗೆ ಬೇಕ.
ಹಾ.
ಅವ್ರನ್ನ ಮೊದಲು ಎಬ್ಸ.
ಹೌದು.
ಇನ್ನು ಮೂರನೇದ, ನಿನ್ನಲ್ಲಿ ಸಿಟ್ಟು ಅನ್ನುವಂಥದ್ದು ಸುಟ್ಟು ಒಗಿಬೇಕ.
ಏನಾತ? ಭಾಳ ಐತಿ ಅದ.
ಭಾಳ ಐತಿ ಅದ.
ಅವನ ಬಿಟ್ಟು ಬಿಡ್ಬೇಕು.
ಸಿಟ್ಟು ಅನ್ನುವಂಥದ್ದು ಸುಟ್ಟು ಒಗಿಬೇಕಂತ ಹೇಳಿ ಇವಾಗ ಕರಾರ್ ಕೇಳಿದ್ದ.
ಬ್ಯಾಡ ಅಂತ ಕಡ್ದಿದ್ದ.
ಬ್ಯಾಡ ಅಂತ ಹೇಳಿ ಕಡ್ದಿದ್ದಿ.
ಮತ್ತ್ಯಾಕೆ ಬೇಕಂದಿ?
ಮತ್ತ್ಯಾಕೆ ಬೇಕಂದು ಬಿಟ್ಟು ಬಿಡ್ಬೇಕಾಗಿತ್ತು.
ಕಡ್ದ ಮತ್ತ್ಯಾಕೆ ಬೇಡ?
ಅವು ಸುಮಾರು ಇದ್ದಳಲ್ಲ ನಾ ಬಿಡ್ಬೇಕಲ್ಲ.
ಹಾ. ಬಿಡ್ಬೇಕಲ್ಲ.
ಕೇಳಿದ್ಯಾಕ?
ಹಾ ಹಾ.
ಅವಾಗ ಎಲ್ಲ ಮೇದ್ದು ಒಂದು ಮಾತು ಹೇಳ್ಯಾಳ.
ಮತ್ತೇನ್ ಹೇಳ್ತಾಳ?
ಏ ಪರಶುರಾಮ, ಅಪ್ಪನ ಮಾತು ಕೇಳಿ ನೀ ನನಗೆ ಕಡ್ದಿ.
ಹಾ. ನಾನು ಕಡದನಿ.
ಕಡಿವಲ್ಯಾಕ?
ಹಾ.
ಕರೆ ಇದನ್ನ ಸೇಡ ತೀರ್ಸ್ಕೋತ ನಂದಾಳಕಿ.
ಮಂದಿ ಏನ್ ಮಾಡ್ಯಾಳ?
ಹೆಂಗ?
ಹಾ.
ರುಂಡ್ ಕಡದ ಬಳಕ ತಾಯಿ ಎಲ್ಲಮ್ಮ ಹೇಳ್ತಾಳ.
ಹಾ. ಏನತ್ತ?
ಇಲ್ಲಿ ಪರಶುರಾಮನ ಅವತಾರ ಐತಿ ನಿಂದ.
ಐತಿ.
ಹಾ.
ಹಾ.
ಇಲ್ಲಿ ಪರಶುರಾಮನ ಅವತಾರ.
ಇದು ಬತ್ತಿದಾನ ಪರಶುರಾಮನ ಅವತಾರ.
ಎಂಥದಕ್ಕೆ ಇದನ್ನು ಜೋಡಿಸ್ತಿ? ಇದನ್ನ ಆದಾತತೇನು ಇದು ಅಂದ್ರೆ?
ಹಾ ಹಾ.
ಹಾ ಹಾ.
ಇದು ಬಸವಣ್ಣ ಅವತಾರ ಐತಿ.
ಇದು ಹಾ.
ಮೂಕ ಬಸವಣ್ಣ ಇವ. ಹಾ.
ಇರ್ಲಿ.
ಹಾ.
ಸೌಂಡ್ ಕಮ್ಮಿ ಆತು ನೋಡ್ರಿ ಇದ್ರ ಮೈಕದ.
ಕಮ್ಮಿ ಆಗಲ್ಲ ಅಂತ ಹೇಳ್ತಾರ.
ಜರ ಮಾಡಿ. ಪರಶುರಾಮ ಹೇಳ್ತಾಳೆ ಎಲ್ಲವ.
ಏನಂತ?
ನೀನು ಈಗ ಕೃತಾಯುಗದಾಗ ಪರಶುರಾಮನ ಅವತಾರ ಐತಿ.
ಹಾ. ಹಾ.
ತ್ರೇತಾಯುಗದಾಗ ರಾಮ ಆಗಿ ಬರ್ತೀನಿ.
ಇನ್ನ ರಾಮಾಗಿ ಬರಾವದಿ.
ತ್ರೇತಾಯುಗದಾಗ ನೀ ರಾಮ ಆಗಿ ಬರ್ತಿ.
ಹಾ. ಹಾ.
ಅಲ್ಲಿ ಕೈಕೇಯಾಗಿ ಬರ್ತನ.
ನಾ ಕೈ ಕೈಯಾಗಿ ಬರ್ತಾನ ಅಲ್ಲಿ.
14 ವರ್ಷ ನೀನು ವನವಾಸ ಕಾಣಿಸ್ತಾನೆ, ಬಿಡಂಗಿಲ್ಲ ಅಂದಾಳಾಕಿ.
14 ವರ್ಷ ವನವಾಸ ಮಾಡಿಸೇ ಬಿಡ್ತಾನ.
ಕೈಕೆ ಕೈಯಾಗ ಸಿಕ್ಕ ನೀ ಮಾಡಿದ ಕಾರವಾರಕ್ಕ ಸ್ವತಃ ಉಂಡದಿ ಫಲಭೋಗ.
ಹಾ. ಹಾ. ಹೌದು.
ಬಿಟ್ಟಾಳ ಆಕಿ ನೀನು ಹಂಗ.
ಹಂಗ್ಯಾಂಗ ಬಿಡ್ತಾಳ?
ಮತ್ ದೊಡ್ಡ ಇದ್ದಿಲ್ಲ.
ಹಾ, ವಲ್ಲ ಅನ್ಬೇಕು.
ಹೆಂಗಸ್ರ ಮಾತು ಕೇಳಿ ನಾಯಕ್ ಹೋಗ್ಲಿ ವನವಾಸ ಬೇಕು.
ಹಾ ಹಾ.
ಅಲ್ಲಿ ಹಂಗ ಹಾದಿ.
ಹೋಗಬೇಕು, ನಿರ್ವಹಣೆ ಇಲ್ಲ.
ಮಾಡಿದ ಪಾಪ ಪಾಪ ಕಳಿಬೇಕಾದ್ರ ಹೋಗಬೇಕ.
ಹಾ ಹಾ. ನಿರ್ವಹಣೆ ಇಲ್ಲ.
ಏನ್ ಮಾಡ್ತೀವ ಅದನ್ನ ಉಣ್ಬೇಕ.
ಹಾ.
ಇದು ಅಲ್ಲದರಿ.
ಏನ್ ಹೇಳ್ತಾನ?
ಅಪ್ಪ ಬಾಳ ದೊಡ್ಡವ ಅಂತ ಹೇಳತ್ಯಾನ.
ಹಾ. ಹೇಳ ಅತ್ಯಾನ.
ನಡಿಲ್ರಿ ಅಪ್ಪನ ಸುದ್ದಿ.
ಹಾ.
ತೆಗೀರಿ ಒಂದೊಂದು.